ಅಮೇರಿಕಾದವರು ನಮ್ಮ ದೇಶದ ಮ್ಯಾಗ ಐವತ್ತು ಪರ್ಸೆಂಟ್ ಟ್ಯಾರಿಫ್ ಹಾಕ್ಯಾರ, ಟ್ಯಾಕ್ಸ್ ಹಾಕ್ಯಾರ, ಹಾಕಿ ನಮ್ಮನ್ನು ಮುಗಿಸ್ಬೇಕಂತ. ಮತ್ತೊಮ್ಮೆ ನಮ್ಮ ದೇಶದ ಜನರು ಎಚ್ಚೆತ್ಕೊಳ್ಬೇಕಾಗೈತಿ. ಅಮೇರಿಕಾದ ಯಾವ ವಸ್ತುವನ್ನು ನಾವು ಭಾರತೀಯರು ಬಳಸೋದಿಲ್ಲ, ಇವ್ರಿಗೆ ಬುದ್ಧಿ ಕಲಿಸ್ತೀವಿ ಅಂತ ಮತ್ತೊಂದು ಸಾರಿ ಈ ಗಣಪತಿ ಉತ್ಸವವನ್ನು ಬಳಸ್ಕೊಳ್ಳುವಂಥ ದಿವಸ ಮತ್ತೊಮ್ಮೆ ಬಂದೈತಿ ನಮ್ಗೆ. ಹಿಂಗಂದ್ರೆ ಏನ್ರಿ, ಅಮೇರಿಕಾದವ್ರು ಏನೇನು ಸಾಮಾನು ತಗೊಂಡು ನಮಗ್ ಮಾರಾಕ್ ಬಂದಾರಲ್ಲ, ನಮ್ಮ ರೊಕ್ಕನ ಗೋಳೆ ಮಾಡ್ಕೊಂಡು ಹೋಗಿ ಮತ್ ನಮಗ ಈಗ ಬೆದರ್ಸೋ ಸ್ಥಿತಿ ಆಗದಾರ. ಅವ್ರನ್ನ ಮೆತ್ತಗ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕಂತೀರಿ ನೀವು? ಪೆಪ್ಸಿ, ಕೋಕೋ ಕೋಲಾ ಮೊದಲು ಊರ್ ಬಿಟ್ಟು ಓಡಿಸ್ಬೇಕು. ಅವರು ಇವು ತಿಳಿತಿಲ್ಲ ನಿಮ್ಗೆ. ಇವ ಟ್ರಂಪು ಕಾಕಾಗ ಬುದ್ಧಿ ಕಲಿಸ್ಬೇಕಾಗಿತ್ತಂದ್ರ ಗೊತ್ತಾತಲ್ಲ ನಿಮ್ಗೆ ಟ್ರಂಪು ಅಂದ್ರ? ಹಾ, ಅಮೇರಿಕಾದ ಅಧ್ಯಕ್ಷವ. ಈ ಟ್ರಂಪಣ್ಣಗ್ ಬುದ್ಧಿ ಕಲಿಸ್ಬೇಕಾಗಿತ್ತು ಅಂತಂದ್ರ ಅವನ ಆರ್ಥಿಕ ನಾಡಿ ಯಾವ್ಯಾವ ಅದಾವಪ್ಪ ಭಾರತದೊಳಗ, ಅವನ್ನೆಲ್ಲ ಹೆಚ್ಚಾಗ್ಬೇಕೇನು ಅಂದ್ರ ಬುದ್ಧಿ ಬರೋದು ಅವಂಗ. ಪೆಪ್ಸಿ ಮತ್ತ ಓಣಿ ಓಣ್ಯಾಗ ಮನಿ ಮನಿಗ್ ಬಂದಾವ ಇವು. ನೀವೇನು ಕುಡಿತೀರಲ್ಲ, ಕುಡಿದ್ರ ಅದ್ರೊಳಗೇನ್ ರೊಕ್ಕ ಪ್ರತಿ ದಿವಸ ಅಮೇರಿಕಾಕ್ ಹೋಗ್ತೈತೆ. ಅಂದ್ರೆ ಯಾರು ನಮ್ ಕುತ್ತಿಗೆ ಹಿಚ್ಕಾಕ್ ಬಂದಾರ, ಕೊಲ್ಲಾಕ್ ಬಂದಾರ, ಅವ್ರಿಗೆ ನಾವು ರೊಕ್ಕ ಕೊಡೋದು ಸರಿಯಾ? ಕಾಲ್ಗೇಟು ಯಾರ ಮನ್ಯಾಗಿಲ್ಲ ಹೇಳ್ರಿ ನೋಡುನು. ಈಗೇನ್ ತಂದಿರಲ್ಲ ಅದ ಕಡಿದು, ಹೊಳ್ಳಿ ಕಾಲ್ಗೇಟ್ ತರಂಗಿಲ್ಲ. ತಂದ್ರಂದ್ರ ಆ ರೊಕ್ಕ ಮತ್ತೆ ಅವಾಗ ಟ್ರಂಪಪ್ಗ ಟ್ರಂಪಣ್ಗ ಹೋಗುದದು. ಅದಕ್ಕೂ ಹೊಳ್ಳಿ ಯಾರು ಕಾಲ್ಗೇಟ್ ಖರೀದಿ ಮಾಡಬಾರ್ದು. ಕೊನೆದ ಅದು. ಈಗೇನ್ ತಂದಿರಲ್ಲ ಅದು ಮುಗಿತಂದ್ರ ಬಿಟ್ಟ ಬಿಡುದ. ಮತ್ತೊಂದು ಯಾವ್ದಾರ ನಮ್ಮ ಸ್ವದೇಶಿ ವಸ್ತು ತಗೊಂಡು ಹಲ್ ತಿಕ್ಕೋದು. ಹ್ಮ್ ರಗಡದವ್ ನಮ್ಮಲ್ಲಿ. ಮೂರನೇದ್ದು ಅವ್ರದ್ದು ಈ ಆನ್ಲೈನ್ ವಸ್ತು ತರಿಸ್ತಿರಲ್ಲ, ಅಮೆಜಾನ್ದಿಂದ, ಆಮ್ವೇದಿಂದ ಭಾಳ ಮಂದಿ ತರಿಸ್ತಾರ ಅವನು. ಪಟ್ಟಿ ತಗೊಳಕ ಊರಾನ ಅಂಗಡಿಯವ್ರು ಬೇಕು, ಸಾಮಾನ್ ಖರೀದಿ ಮಾಡಕ ಆನ್ಲೈನ್ದವ್ರು ಬೇಕು. ಇದ್ಯಾವ ಪದ್ಧತಿಪ್ಪ? ರೊಕ್ಕ ತಗೊಂಡು ಹೋಗೋರು ಅವರು, ಗಣಪತಿ ಪಟ್ಟಿ ಕೊಡು ಊರಾನ್ ಶಟ್ರು. ಇದೆಂತ ಪದ್ಧತಿ ರೀ? ಅವು ಆನ್ಲೈನ್ ಖರೀದಿ ಮಾಡೋದು ಬಂದ್ ಮಾಡ್ರಿ ಅಂದ್ರೆ ಆ ಕಡೆ ರೊಕ್ಕ ಹೋಗೋದು ಬಂದಾಕೈ. ಅಮೇರಿಕಾದು ಅವು ಎಲ್ಲ ಕಂಪನಿಗಳು. ನಾಲ್ಕನೇದ್ದು ಮ್ಯಾಕ್ಡೊನೆಲ್ಲು.
ಕೆ ಎಫ್ ಸಿ ಅಂತ ಹೈವೇಕ್ ಅಲ್ಲೆಲ್ಲೆಲ್ಲ ದೊಡ್ಡ ಅಂಗಡಿ ಇರ್ತಾವ ನೋಡಿ, ನೋಡಿರೇನು ಕೇಳಿರೇನು? ಒಂದ್ ಜರ ಕಲ್ತ್ ಮಂದಿಗೆ ಗೊತ್ತಿರ್ತೈತೆ. ನಾ ಸುಮ್ಮ ಹಂಗ ಹೇಳ್ಬಿಡು, ಮತ್ತೆ ನಾಳೆಗೆ ನೋಡಕ್ ಹೋದಿರಿ ಮತ್ತೆ ಎಲ್ಲರೂ ಹೆಂಗಿರ್ತೈತಿ ಇದನ್ನ ತಿಂದು ನೋಡೋಣ ಅಂತ. ಎಲ್ಲ ಗೋಮಾಂಸನ ಇರ್ತೈತೆ ಅವು. ಅವು ಜೆರ್ಸಿ ಆಕಳ ಕೊಲ್ತಾರ, ಅದರ ಮಾಂಸದಿಂದ ಎಲ್ಲ ತಯಾರು ಮಾಡಿರ್ತಾರ. ಅವೆರಡು ಅಂಗಡಿಗಳು ಅಲ್ಲಿ ಬಿಜಾಪುರದಾಗ ಹೈವೇಕ ಅಲ್ಲಿ ಅಲ್ಲೆಲ್ಲೆಲ್ಲಿ ಇರ್ತಾವ. ಅವು ದೇಶದ ತುಂಬ ಅದಾವ ಅಂಗಡಿಗಳು. ಆಮ್ಯಾಗ ಅಡಿದಾಸ್ ಅಂತ ತಿಳ್ಕೊಂಡು ಏನ ಟೀ ಶರ್ಟ್ಗಳು ಪ್ಯಾಂಟ್ಗಳು ಬರ್ತಾವ, ಯಾವುವು ಅಡಿದಾಸ್ ಅಂತ. ಅವು ಅವರು ಅದಾವು, ಅವನ್ ಬಂದ್ ಮಾಡ್ಬೇಕು. ಮತ್ತೇನಪ್ಪ ಇವರು ಟೈಟನ್ ಅಂತೇನು ಗಡ್ಯಾಳ ಅದಾವಲ್ಲ, ಟೈಟನ್ ಈಗ ತಗೊಂಡಿದ್ರಂದ್ರ ಅದ ಕಡೆ ಇನ್ನು ಮುಂದೆ ಹೊಳ್ಳಿ ಅಂದು ಟೈಟನ್ ಕಡೆ ಹಾಯ್ಬಾರ್ದು. ಇದು ಅಲ್ದ ಇಂಥವು ಇನ್ನೂ ಭಾಳ ಸಾಮಾನು ಅದಾವ ಅವರು. ನಿಮ್ಗೆ ಗೊತ್ತಾಕೈತಿ ತಗೊಳ್ಳುವ ಹೊತ್ನ್ಯಾಗ ಅದ್ರ ಕೆಳಗೆ ಓದ್ಬೇಕಿದು ಯಾರ್ದಂತ. ಅಮೇರಿಕಾದವ್ರದ್ದಿತ್ತಂದ್ರೆ ತಗೊಳ್ಳೋದನ್ನ ಬಿಡ್ಬೇಕು. ಅಂದ್ರ ಮತ್ತ ನಮ್ಮ ದೇಶ ನಾವು ಕಟ್ಟಾಕ ಸನ್ನದ್ಧರಾಗಿವಿ ಅಂತ ಅರ್ಥ ಆಕತಿ. ಇಷ್ಟಾಗಿವಲ್ಲಿ ಗಟ್ಟಿಯಾಗಿ ಒದ್ದಾಡಕತ್ತೈತದು ಅಮೇರಿಕಾದ ಅಧ್ಯಕ್ಷ. ಯಾಕರ ನಾ ಇವ್ರಿಗೆ ಟ್ಯಾರಿಫ್ ಹಾಕಿದೆ, ನಾ ಹಾಕಿದ್ರೆ ಇವ್ರು ಸೊಂಟ ಮುರಿತೈತೆ ತಿಳ್ಕೊಂಡಿದ್ದೆ, ಇವ್ರು ನನ್ನ ಸೊಂಟನ ಮುರಿಯಾಕ ಹೊಂಟಾರ ಅಂತ ಅನಸ್ಬೇಕು ಅವಂಗ. ಹಂಗ ಮಾಡ್ಬೇಕು ನೀವು ಎಲ್ಲಾರು ಹಳ್ಳಿ ಮಂದಿ. ಯಾಕಂದ್ರೆ ನಿಮ್ ಕೈಯಾಗ ಏನ್ ಕಡಿಮೆ ಇಲ್ಲ. ನಿಮ್ಮ ಊರಾಗಿಂದ ಪ್ರತಿ ದಿವಸ ಲಕ್ಷಗಟ್ಲೆ ಹಣ, ಬರೀ ಕಾಕಂಡಿಕೆಯಿಂದನ ಲಕ್ಷಗಟ್ಲೆ ಹಣ ಅಮೇರಿಕಾಕ್ಕೆ ಹೋಗ್ತೈತೆ ಪ್ರತಿ ದಿವಸ. ಇಂಥವು ಆರು ಲಕ್ಷ ನಲ್ವತ್ತು ಸಾವಿರ ಹಳ್ಳಿ ಅದಾವ ನಮ್ಮಲ್ಲಿ, ಶಹರಗಳನ್ನು ಬಿಟ್ಟು. ಎಲ್ಲರೂ ಮನಸ್ಸು ಮಾಡಿದ್ರೆ ಸೊಂಟ ಮುರಿಲಕ್ಕಿಲ್ಲನೂ ಒಂದು ದೀನ್ ನಮಸ್ಕಾರ ಹಾಕೊಟ್ಟ ಬಂದ ನನ್ನ ಮಗ ಅವ. ನಮ್ಮ ಗಣಪತಿ ಉತ್ಸವಗಳನ್ನು ಇದಕ್ಕೆ ಬಳಸ್ಕೋಬೇಕಾಗೈತಿ. ಮತ್ತೆ ಮತ್ತೊಂದು ಸಾರಿ ಅಂತ ಪ್ರಸಂಗ ಬಂದೈತಿ.